ಪಶುಸಂಗೋಪನಾ ಆಸ್ಪತ್ರೆ ಕಟ್ಟಡ ಉದ್ಘಾಟನೆ ಮಾಡಿರ್ತಕ್ಕಂಥ, ಶಂಕುಸ್ಥಾಪನೆ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಆದಂತ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ನಮ್ಮ ಪಕ್ಷದ ಅಧ್ಯಕ್ಷರು, ಕೋಚಿಮುಲ್ ಮಾಜಿ ನಿರ್ದೇಶಕರು, ಹಾಲಿ ಅಭ್ಯರ್ಥಿ ಆಗಿರ್ತಕ್ಕಂಥ ನಾಗರಾಜಣ್ಣವರೇ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಆನಂದ್ ರೆಡ್ಡಣ್ಣವರೇ, ಶ್ಯಾಮೇಗೌಡ್ರೆ, ಡಾಕ್ಟರ್ ಸೇವೆಗೂ ಸಹ ಇವತ್ತು ಪಕ್ಷ ಗುರುತಿಸಿ ನನಗೊಂದು ಅಧಿಕಾರ ಕೊಟ್ಟಿದೆ. ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ಒಂದು ಸತ್ಯ ಏನಂತಂದ್ರೆ, ಡಿಸಿಸಿ ಬ್ಯಾಂಕ್ ಪ್ರಾರಂಭ ಆದಾಗ್ಲಿಂದೂ ಸಹ ನಮ್ಮ ಪಕ್ಷದವರೇ ಅಲ್ಲಿ ಪ್ರತಿನಿಧಿಯಾಗಿ ನಮ್ಮ ಮುಳಬಾಗಲ್ ತಾಲೂಕಿನಿಂದ ಪ್ರತಿನಿಧಿಸ್ತಾ. ಹೋದ ಬಾರಿ ನಮ್ಮವರೇ ನಮ್ಮನ್ನ ಯಾಮಾರಿಸಿ ಅವರು ನಿರ್ದೇಶಕರಾಗಿ ಆಯ್ಕೆ ಆದ್ರೆ ವಿನ ಹೋದ್ ಸಾರಿ ಚುನಾವಣೆಗೆ ಹೋಗಿದ್ರು ನಾವೇ ಆಯ್ಕೆ ಆಗ್ತಾ ಇದ್ವಿ. ಇವತ್ತು ನಾವು 10 ಜನ ನಾವೇನಿದ್ದು ಪಕ್ಷ ನಿಷ್ಠೆ ಮೆರೆದು ಯಾವ ರೀತಿ ನನ್ನ ಗೆಲ್ಸ್ಕೊಂಡ್ ಬಂದಿದ್ದಾರೆ. ಇವತ್ತು ಒಂದೇ ಒಂದೇ ಒಂದು ಮಾರ್ಜಿನ್ ಇದ್ದಿದ್ದು ನಮ್ಮಲ್ಲಿ. ಆದ್ರೆ ಇವತ್ತು ಏನು ನಾವು ಚುನಾವಣೆಗೆ ಹೋಗ್ತಾ ಇದೀವಿ, ಡೈರಿ ಚುನಾವಣೆಗೆ ಅಜಗಜಾಂತರದಲ್ಲಿದ್ದೀವಿ ನಾವು. ಅವ್ರಿಗೂ ನಮಗೂ ಅಜಗಜಾಂತರ ವ್ಯತ್ಯಾಸದಲ್ಲಿ ನಮ್ಮ ಪಕ್ಷದ ಡೆಲಿಗೇಟ್ಸ್ ಇವತ್ತು ಇದ್ದಾರೆ. ಎರಡೂ ಕ್ಷೇತ್ರದಲ್ಲಿ, ಪೂರ್ವ ಆಗ್ಬೋದು, ಪಶ್ಚಿಮ ಆಗ್ಬೋದು, ಎರಡೂ ಕ್ಷೇತ್ರದಲ್ಲಿ ಅವ್ರಿಗೂ ನಮಗೂ ಬಹಳ ಅಜಗಜಾಂತರದಲ್ಲಿ ವ್ಯತ್ಯಾಸದಲ್ಲಿ ನಾವಿದ್ದೀವಿ. ನಮ್ಮ ಏನು ಡಿಸಿಸಿ ಬ್ಯಾಂಕ್ ಡೆಲಿಗೇಟ್ಸ್ ಯಾವ ರೀತಿ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡ್ರು, ಪಕ್ಷ ನಿಷ್ಠೆ ಅಂತ ಹೇಳ್ಬಿಟ್ಟು ತಗೊಂಡ್ರು, ಆ ಒಂದು ಭಾವನೆನಲ್ಲಿ ತಗೊಂಡಾಗ ನನಗಿಂತ ಹೆಚ್ಚಿನ ಬಹುಮತದಲ್ಲಿ ನಮ್ಮ ಇಬ್ಬರು ಅಭ್ಯರ್ಥಿನ ಗೆಲ್ಸ್ಕೊಂಡ್ ಬರೋದಕ್ಕೆ ಸಾಧ್ಯ ಇದೆ. ಇವತ್ತು ಏನು ಡಿಸಿಸಿ ಬ್ಯಾಂಕ್ ಅಂತಕ್ಕಂಥದ್ದಿದೆ, ಇದು ಒಂದು ರೈತರ ಸಂಸ್ಥೆ, ನಮ್ಮೆಲ್ಲರ ಅಕ್ಕ ತಂಗಿಯರ ಸಂಸ್ಥೆ. ನಿಮಗೆ ಗೊತ್ತಿದೆ ಈ ಬದಲು ಏನಾಗಿತ್ತು, ಇವತ್ತು ಯಾವ ರೀತಿ ಇದೆ ಅಂತ. ಇವತ್ತು ಒಂದು ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಹೋಗಿ ನೀವೇನಾದ್ರು ಸಾಲ ತಗೋಬೇಕಾದ್ರೆ, 1 ಲಕ್ಷ ರೂಪಾಯಿ ಸಾಲ ತಗೋಬೇಕಾದ್ರೆ ಮ್ಯಾನೇಜರ್ ಮುಂದೆ 10 ಸಾರಿ ಕೈ ಕೊಟ್ಕೊಂಡು ನಿಂತ್ಕೋಬೇಕು. ಕೂತ್ಕೊಂತ ಹೇಳೋಷ್ಟು ಸೌಜನ್ಯ ಇರೋದಿಲ್ಲ ಕೆಲವರು ಮ್ಯಾನೇಜರ್ಗೆ. ರೈತರು ಬಂದಿದ್ದಾರೆ, ಕೂತ್ಕೊಳ್ಳಿ ಅಂತ ಹೇಳೋ ಸೌಜನ್ಯ ಇರೋದಿಲ್ಲ. ಆದ್ರೆ ಇವತ್ತು ಈ ಡಿಸಿಸಿ ಬ್ಯಾಂಕ್ ಏನಿದೆ, ನಿಮ್ಮದೇ ಬ್ಯಾಂಕ್ ಇದು. ಧೈರ್ಯ ಬಂದು ಗಲಾಟೆ ಮಾಡಿ ನಮ್ ಗಲ್ಪಟ್ಟಿ ಇಟ್ಕೊಂಡು ನನ್ಗೆ ಇಷ್ಟು ಮಾಡು ಅಂತ ಹೇಳ್ಬಿಟ್ಟು ತಗೊಳ್ತಕ್ಕಂಥ ಶಕ್ತಿ ನಿಮ್ಗಿದೆ. ಬಡ್ಡಿ ಇಲ್ಲ, ಇದ್ರ ಜೊತೆಗೆ ಬಡ್ಡಿ ಇಲ್ಲ. 5 ಲಕ್ಷದವರೆಗೂ ರೈತರಿಗೆ ಬಡ್ಡಿ ಇಲ್ಲ, ಮಹಿಳೆಯರಿಗೆ ಬಡ್ಡಿ ಇಲ್ಲ. ಇವತ್ತು ನೀವು ಯಾರೇ ಡೈರಿ ಅಧ್ಯಕ್ಷರಿದ್ದೀರಿ, ನೀವೊಂದು ಪಟ್ಟಿ ಮಾಡಿ. ನೀವ್ ಯಾರ್ಯಾರು ಅಧ್ಯಕ್ಷ ಇದ್ದೀರಿ, ಪ್ರಾಮಾಣಿಕವಾಗಿ ಹಣ ತಗೊಂಡು ಹಸು ಕಟ್ಟತಕ್ಕಂಥದ್ದೊಂದು ಪಟ್ಟಿ ಮಾಡಿ. ಆ ಪಟ್ಟಿ ತಗೊಂಬಂದ್ರೆ ನಿಮಗೂ ಸಹ ಆ ರೈತರಿಗೆ ಶೂನ್ಯ ಬಡ್ಡಿನಲ್ಲಿ ಸಾಲ ಕೊಡ್ತಕ್ಕಂಥ ಅವಕಾಶ ಇದೆ. ಅದರಿಂದ ಇದೆಲ್ಲ ಆಗ್ಬೇಕಂತಂದ್ರೆ ಅಲ್ಲಿ ಆಡಳಿತ ಮಂಡಳಿ ಎಲ್ಲಿ ಏನಿದೆ, ನಮ್ಮ ನಿರ್ದೇಶಕರ ಆಯ್ಕೆ ಆಗಿ ಬರ್ಬೇಕು. ಇವತ್ತು ನಮ್ಮ ಶಾಸಕರು ಎಲ್ಲರೂ ಹೇಳ್ದಂಗೆ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮೆಲ್ರಿಗೂ ಗೊತ್ತಿದೆ. ಇಷ್ಟು ವರ್ಷದ ಇತಿಹಾಸಗಳಲ್ಲಿ ನಮ್ಮ ಆಲಂಗೂರ್ ಸಿನಣ್ಣ ಕೂಡ ಅಷ್ಟು ಸಾರಿ ಸೆಷನ್ ಅಲ್ಲಿ ಮಾತಾಡಿಲ್ಲ. ಕೆಲಸ ಮಾಡ್ತಾ ಇದ್ರು ಅವರು, ಮಾತಾಡಿರ್ಲಿಲ್ಲ. ಆದ್ರೆ ಇವತ್ತು ವಿರೋಧ ಪಕ್ಷದಲ್ಲಿ ಇದ್ರು ಸಹ ನಮ್ಮ ಶಾಸಕರು ಯಾವ ರೀತಿ ನಮ್ಮ ತಾಲೂಕಿನ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ, ಇಡೀ ಜಿಲ್ಲೆನಲ್ಲಿ ನಮ್ಮ ಶಾಸಕರ ಒಂದು ಘನ ಕೆಲಸದಿಂದ ನಮ್ಮ ತಾಲೂಕು ಏನು ಗೌರವ ಇದೆ ಅಂತಕ್ಕಂಥ ನೀವು ಯೋಚನೆ ಮಾಡಬೇಕು. ಇವತ್ತು ಏನು ಒಂದು ಬೆಟ್ಟದಷ್ಟು ಸಮಸ್ಯೆ ಇತ್ತು ನಮ್ಮ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ, ಅವರು ಅದನ್ನ ಬೆಣ್ಣೆನಲ್ಲಿ ಕೂದಲು ತೆಗೆಯುವ ರೀತಿ ಅವ್ರ ಕೈ ಹಿಡಿದ್ರು, ಕಾಲು ಹಿಡಿದ್ರು, ಯಾವ ರೀತಿ ಕನ್ವಿನ್ಸ್ ಮಾಡಿದ್ರು. ಇವತ್ತು ಇಡೀ ಜಿಲ್ಲೆನಲ್ಲಿ ಇನ್ನ ಕೆಲವು ತಾಲೂಕುಗಳಲ್ಲಿ ಅಭ್ಯರ್ಥಿಗಳು ಆಯ್ಕೆ ಮಾಡಕ್ಕಾಗಿಲ್ಲ ನಮ್ಮ ಪಕ್ಷದವರೇ. ಆದ್ರೆ ನಮ್ಮ ಶಾಸಕರು ಅದನ್ನು ಸುಲಲಿತವಾಗಿ ಮಾಡಿ ಮುಗಿಸಿ ನಮ್ಮ ಕೈಗೆ ಕೊಟ್ಟಿದ್ದಾರೆ. ಅದನ್ನ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಾವು ಗೆಲ್ಸ್ಕೊಂಡ್ಬಂದು ತಾಲೂಕಿನ ಅಭಿವೃದ್ಧಿಗೆ ನಾವೆಲ್ಲ ಪಾಲ್ಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾ, ನನ್ನ ಒಂದು ಗೆಲುವಿಗೆ ಕಾರಣರಾದಂತ ಎಲ್ಲ ನಮ್ಮ ಮುಖಂಡರು, ನಮ್ಮ ಗೆಲುವೇರ್ಸ್ ಅವರ ಒಂದು ಪಾದಗಳಿಗೆ ನಮಸ್ಕಾರ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.